ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಬಂದಿದ್ದಾರೆ, ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ ಜಾಲಹಳ್ಳಿ ಕ್ರಾಸ್ಗೆ. ಗಾಡಿ ಅಲ್ಲೇ ಹಾಕಿದ್ದೀನಿ, ತುಂಬ ಟ್ರಾಫಿಕ್ ಆಗಿತ್ತು ಅಂತ. ಎಲ್ಲಿದ್ದಾರೆ? ಎಲ್ಲಿ ಬಂದ್ರಿ ಬಂಗಾರ ನೀವು? ಹಾಂ, ಎಲ್ಲಿ ಬಂದ್ರಿ ಅಪ್ಪಾಜಿ? ಅಪ್ಪಾಜಿ ಎಲ್ಲಿಗೆ ಬಂದ್ರಿ ನೀವು? ಇಲ್ಲಿ ನೋಡಿ, ನನ್ನ ನೋಡಿ ಇಲ್ಲಿ. ಎಲ್ಲಿಗೆ ಬಂದ್ರಿ? ಎಲ್ಲಿ? ಏನಪ್ಪ ಜುಟ್ಟು ನಿಂದು? ಹಾಯ್, ನನ್ನ ಮಗನ್ ನೋಡೋಕ್ಕಾಗ್ತಾಯಿಲ್ಲ, ಹಂಗೆ ಮಾಡ್ಕೊಂಬಿಟ್ಟವನೆ. ಹೋಗೋಣ ಇವಾಗ, ಅಪ್ಪ life. Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವಾಗ ನಾನು ಈವ್ನಿಂಗಿಂದ ಬ್ಲಾಗ್ನ ಕ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಡ್ಯೂಟಿಯಿಂದ ಇವಾಗ ತಾನೇ ಬಂದೆ. ಅಮ್ಮ ಮತ್ತು ನನ್ನ ಮಗ ಬಂದಿದ್ದರು. ನಾನು ಹೇಳಿದ್ದೀನಿ ಲಾಸ್ಟ್ ಬ್ಲಾಗಲ್ಲೇ ಬರ್ತಾರೆ ಅಂತ. ಇವಾಗ ಹೋಗಿ ಕರ್ಕೊಬರೋಕ್ಕೆ ಹೋಗಿದ್ದೆ, ಇವಾಗ ಬಂದಿದ್ದಾರೆ. ಅವ್ರಿಗೂ ಕಾಫಿ ಇಟ್ಕೊಡ್ಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮಮ್ಮ ಯಾಕೋ ಹಂಗೇ ನೋಡ್ತಾವ್ರೆ. ಯಾಕೆ ಮಮ್ಮಿ ಎಂತಕ್ಕೆ ಹಂಗೆ ನೋಡ್ತಾ ಇದ್ದೀರಾ?
ಏನು ನೋಡಿದೆ ಸುಮ್ಮನೆ, ನೋಡಬಾರ್ದ?
ಎಂತ ಕೇಳ,
ಸುಮ್ಮನೆ ನೋಡ್ತಾ ಇದ್ದೀನಿ.
ಸುಮ್ಮನೆ ನೋಡ್ತಾ ಇದ್ದಾರಂತೆ. ನನ್ನ ಮಗ ಬಂದಿದ್ದಾನೆ ನೋಡಿ. ಜ್ಯೂಸ್ ಕುಡಿ ಬೇಡಮ್ಮ ನನಗೆ. ಹಾಯ್ ಮಾಡು ಪಪ್ಪ. ಹಾಯ್. ಇವಾಗ ಕಾಫಿ ಇಡಬೇಕು. ಅಮ್ಮ ಯಾವಾಗ ಬಂದ್ರೂ ಇಷ್ಟೊತ್ತಿಗೆ ಬರೋದು, ಲೇಟಾಗೆ ಬರ್ತಾರೆ, ಅದೇನೋ ಅವ್ರಿಗೆ ಅಭ್ಯಾಸ. ಊರಲ್ಲಿ ಬೇಗ ರೆಡಿಯಾಗಿ ಬರಲ್ಲ.
ಹಾಕೊಳ್ಳ
ಇವಾಗ ಬಂದಿದ್ದಾರೆ. ಕಾಫಿ ಇಟ್ಟು ಕಾಫಿ ಕುಡಿದು ಅಡುಗೆ ಮಾಡಬೇಕು.
ನಾನು ಕೊಡಲ್ಲ.
ಒಟ್ಟ ಒಟ್ಟ ಅನ್ಬಾರ್ದಮ್ಮು, ಅಡುಗೆ ಮಾಡಬೇಕು. ನಮ್ಮಮ್ಮನೇ ಅವರೆಕಾಯಿ ತಂದಿದ್ದಾರಂತೆ. ಅವರೆಕಾಯಿ ಸಾಂಬಾರು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡಬೇಕು. ಇವಾಗ ಮುದ್ದೆ ಬೇಕಾ? ಬರೀ ಅನ್ನ ಮಾಡ್ತೀನಿ.
ನೋಡೋದ ಏನು ಮಾಡ್ತೀನಿ.
ಇವಾಗ ವೀಡಿಯೋ ಆನ್ ಇರೋದಕ್ಕೆ ನಮ್ಮಮ್ಮ ನೋಡವ ಏನು ಮಾಡ್ತೀಯ ಅಂತೈತೆ. ಇಲ್ಲ ಅಂದರೆ ಹ್ಞೂ ನನಗೆ ಗೊತ್ತಿಲ್ಲ, ನಾನು ಅನ್ನ ತಿನ್ನಲ್ಲ, ನಂಗೆ ಮುದ್ದೆ ಬೇಕು, ಹಿಂಗೆ ರೋಪ್ ಹಾಕುತ್ತೆ.
ಖಾಲಿ
ಕಿತ್ತಾಡಿದ್ರೆ ಇಬ್ಬರು ಸರಿಯಾಗಿ ಒದ್ದೆ ತಿಂತೀರಾ?
ಅವ್ನ ಖಾಲಿ ಮಾಡ್ಬಿಟ್ಟು ನನ್ನ ಹತ್ರನೇ ನಾನು ಕೊಡೋದು.
ಅಡುಗೆ ಮಾಡಬೇಕು. ಓಕೆ, ನಾನು ಅನ್ನ ಮಾಡಿದ್ರೆ?
ಇಲ್ಲ, ಮುದ್ದೆ ಬೇಕು,
ಪಪ್ಪು
ಹಾಂ, ಇವಾಗ ಏನು ನೋಡವ, ಏನವ ಏನು ಮಾಡ್ತೀಯ ಅಂದೆ.
ಮುದ್ದೆ ಬೇಕು.
ಏ ಕೊಡ, ಹಂಗೆಲ್ಲ ಕೊಡಗಲ್ಲ, ಕುಡಿ
ಮುದ್ದೆನೂ ಮಾಡ್ತೀನಿ. ಸುಮ್ಮನೆ ನಮ್ಮಮ್ಮನ ರೇಗ್ಸಿದ್ದು. ಗಲಾಟೆ ಮಾಡಬಾರ್ದು.
ಕುಡಿ ಅಂತ.
ಅಮ್ಮ.
ಹಾಲು ತಂದಿದ್ದೀಯ ಇಲ್ವಾ?
ತಂದಿದ್ದೀನಿ, ಅಲ್ಲಿ ಮೇಲೆ ಐತೆ ಕೈಸುಗು.
ಕಾಫಿ ಇಡ್ಲ ಬೇಡವಾ?
ನೋಡು ಹೆಂಗೆ ಮಾಡ್ತೀಯ, ನಿನ್ನ ಇಷ್ಟ.
ಸರಿ, ಬೇಡ ಬಿಡ, ಆಯಿತು.
ಪಾನಿಪುರಿ ಕೊಡ್ಸ.
ಏನೇನು ತಂದಿದ್ದೀಯ ಮಮ್ಮಿ ಊರಿಂದ?
ಏನು ತರೋಣಮ್ಮ? ಅವರೆಕಾಯಿ ತಂದಿದ್ದೀನಿ, ಕಾಳು ತಂದಿದ್ದೀನಿ, ಹಾಲು ತಂದಿದ್ದೀನಿ, ಕೊಬ್ಬರಿ ಎಣ್ಣೆ ತಂದಿದ್ದೀನಿ, ಬ್ರೆಡ್ಡು ರಸ್ಕ್ ತಂದಿದ್ದೀನಿ.
ಹ್ಞೂ ಹ್ಞೂ ಹಾಂ ಬ್ರೆಡ್ಡು, ರಸ್ಕು, ಹಾಲು, ಅವರೆಕಾಯಿ ಅಷ್ಟೇನಾ?
ಕೊಬ್ಬರಿ ಎಣ್ಣೆ, ಹಾಲು
ಅಣ್ಣ ಅಣ್ಣ
ನಮ್ಮಮ್ಮ ಹಾಲು ನಮ್ಮಮ್ಮನೇ ತಂದೈತೆ.
ಆಯ್ತಾ?
ಹಸು ಇಲ್ಲ ಆದರೆ ಹೆಂಗೆ ತಂದೆ ಹಾಲ?
ತಗೊಬಂದಿದ್ನಲ್ಲ, ಮಿಕ್ಕಿತ್ತಲ್ಲ, ನಾನು ಡೈರಿ ತತ್ತೀನಿ ಅಂದೆ.
ನಮ್ಮಮ್ಮ ಡೈರಿಲಿ ಹಾಲು ತಗೊಂಬಂದೈತೆ. ಅವರೆಕಾಯಿ ಏನು ಬೆಳೆದಿದ್ದ?
ತಗೊಬಂದಿರೋ ದುಡ್ಡು ಕೊಟ್ಟು.
ನಾನು ಬೆಳಗ್ಗೆ ಅಂತ ಇದ್ದೆ ನಮ್ಮಮ್ಮಂಗೆ, ಬೆಳಗ್ಗೆನೇ ಫೋನ್ ಮಾಡಿತ್ತು, ಅವರೆಕಾಯಿ ಸಾರು ತಿನ್ನಬೇಕು ಅನ್ನಿಸ್ತೈತೆ ಕಣ್ಮಮ್ಮಿ, ಇಟ್ಕಿದ ಬೇಳೆನಾ ಅಂತ. ಅಷ್ಟಕ್ಕೆ ನಮ್ಮಮ್ಮ ದುಡ್ಡು ಕೊಟ್ಟು ಎಷ್ಟು ಕೆ ಜಿ ತಂದೆ?
ಎರಡು
ಎರಡು ಕೆ ಜಿ ತಂದೈತೆ ಆರೆ ಅವರೆಕಾಯಿ.
ನೂರು ರೂಪಾಯಿಗೆ ಎರಡು ಕೆ ಜಿ
ನೂರು ರೂಪಾಯಿಗೆ ಎರಡು ಕೆ ಜಿ ಅಂತೆ.
ಚನ್ನಪಟ್ಟಣದಲ್ಲಿ.
ಹ್ಞೂ ಇವಾಗ ನಾನು ಅಮ್ಮಂಗೆ ಟೀ ಇಟ್ಕೊಟ್ಟೆ, ಅಮ್ಮನೂ ಟೀ ಕುಡಿದು ಅವರೆಕಾಯಿ ಸುಲಿತವ್ರೆ. ಇವಾಗ ಅಡುಗೆ ಮಾಡಬೇಕು, ಅವರೆಕಾಯಿ ಸಾರು ಮಾಡಬೇಕು. ಮೇ ನೀನೇ ಮಾಡು ಮಮ್ಮಿ ಅಡುಗೆ
ನಾನು ಮನೆಗತ್ತೆ ಸುಮ್ಮನೆ ಅಷ್ಟೇ ಇಲ್ಲಿ.
ಪ್ಲೀಸ್. ನೋಡಿ ನಮ್ಮಮ್ಮ ಒಂದು ದಿವಸ ಅಡುಗೆ ಮಾಡಲ್ಲ, ಎಲ್ಲ ನಾನೇ ಮಾಡಬೇಕು. ಹಾಕಿದ್ದೀನಿ. ಬಂಗಾರು ಬಾರೋ ಇಲ್ಲಿ. ಎಲ್ಲೋಯ್ತ ಜುಟ್ಟು ನಿನ್ನ?
ಇಲ್ಲಿ ಇಲ್ಲಿ
ಜುಟ್ಟು ಎಲ್ಲಪ್ಪ? ಯಾರಪ್ಪ ಹಾಕಿದ್ದು ಜುಟ್ಟು?
ಅಮ್ಮ.
ಯಾಕಪ್ಪ ಹಾಕೊಂಡಿದ್ದು ನಿನ್ನ ಜುಟ್ಟು?
ಸುಮ್ಮನೆ.
ಸುಮ್ಮನೆ. ಹಾಂ, ಎಂತಕ್ಕೆ ಹಾಕೊಂಡೆ ಹೇಳು?
ಆ ಮ್ಯಾಪೆ ದೊಡ್ಡ ಆ ಮ್ಯಾಪೆ ಬಡಿದು ಮೂರಾಗ್ತೀರ.
ಹಾಂ, ನೀನು ಜುಟ್ಟು ಎಂತಕ್ಕೆ ಹಾಕೊಂಡೆ ಹೇಳ್ಬೇಕು ನನಗೆ. ನೋಡಿ ಬಟ್ಟೆ ಎಲ್ಲ ಮಡಚ್ಬೇಕು, ಬಟ್ಟೆ ಎಲ್ಲ ಹಾಗೇ ಇದೆ. ಚಿನ್ನಮ್ಮ ಇಲ್ಲ ನೋಡಿ, ಡೋನಟ್ ತಂದು ಕೊಟ್ಟಿದ್ದೆ, ತಿಂದ್ಬಿಟ್ಟು ಯಾವ ಥರ ಮಾಡ್ಕೊಂಡವನೆ ಬಂಗಾರಿ.
ಇದ್ರು ಒಂದೇ ಇಲ್ಲದ್ರು ಒಂದೇ ಸಕಾಯಿ ಮನೆ ಅದನ್ನ.
ನಮ್ಮ ಅಮ್ಮನ ಅಡುಗೆ ಮಾಡು ಅಂದರೆ ಮಾಡ್ಕೊಡಲ್ವಂತೆ, ನಾನೇ ಮಾಡಬೇಕಂತೆ. ಮಾಡು ಮಮ್ಮಿ, ನಾನು ಕೆಲಸ ಮಾಡು ನಾನು ಕೆಲಸ ಮಾಡ್ಕೊಬಂದಿದ್ದೀನಿ ತಾನೇ.
ಅದಕ್ಕೆ ಎಷ್ಟು ಸತಿ ಮಾಡ್ತಿದ್ದೀಯವ? ನಾನು ಸಾಕಾಗಿ ಬಂದಿದ್ದೀನಿ ತಾನೇ, ಮನೆ ಹತ್ರ ತೊಳೆದು ವಾರ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿ. ಸರಿ.
ಎಲ್ಲಿ ಬಂದಿದ್ದೀರಪ್ಪ ನೀವು?
ಇಲ್ಲೇ.
ಇಲ್ಲಿ ಯಾರ ಮನೆ ಇದು?
ನಮ್ಮ ಮನೆ.
ನೀವು ನಮ್ಮನೆ ನಮ್ಮನೆನ ಬಗ್ನೆ? ಯಾರ ಮನೆ ಕಂದ? ಕ್ಯಾಮ್ರಾ ನೋಡ್ಕೊಂಡು ಮಾತಾಡಬೇಕು.
ನಮ್ಮನೆ ನಮ್ಮನೆ.
ನಮ್ಮನೆ. ನಿಮ್ಮನೆ ಅದು ಊರಲ್ಲಿರೋದು?
ನಿಮ್ಮ ಮನೆನು.
ಜಕ್ಕೆ ನಡಿ ಇರೋದು ನಮ್ಮನೆ ಅಂತೆ.
ನಿಮ್ಮ ಮನೆನು.
ನೋಡಿ ಏನು ಇದು ಇವನಿಗೆ. ಹಾಂ, ಅದು ನಮ್ಮನೆನಾ? ಹಾಂ, ನಮ್ಮಮ್ಮ ಯಾರು?
ಅಲ್ಲ.
ಏ ಬಾಯಿಗೆ ಹಾಕೋಬಾರ್ದು ಅದು. ಹಾಂ, ನಿಮ್ಮಮ್ಮ ಯಾರು?
ಹಾ. ನಮ್ಮಮ್ಮ ನೀನೆ.
ನಮ್ಮಮ್ಮ ಯಾರು? ನಮ್ಮಮ್ಮ.
ನಮ್ಮಮ್ಮ ನೀನೆ.
ಸರಿ, ನಮ್ಮಮ್ಮ ಯಾರು ಹೇಳು?
ಅವು ಅಮ್ಮ.
ಹಾಂ, ಅವ್ವ.
ಅವು ಅಮ್ಮ. ಹಾ.
ಯಾವವ್ವ?
ನಮ್ಮವ್ವ.
ಏಮವ್ವ? ನಾವು ಬ್ಯಾಡ್ ಬಾಯ್ ಇವನು, ಬ್ಯಾಡ್ ಬಾಯ್.
Good bye.
ನೀನು ಬಾಯ ಗರ್ಲಾ?
Good bye.
ನೀನು ಬಾಯ ಗರ್ಲಾ?
Good bye.
Good ಬಾಯ ನೀನು? ಸರಿ ಆಯಿತು, ನನ್ನ ನೋಡು, ಗುಡ್ ಬಾಯ್ ಅಲ್ವಾ ನೀನು? ನನ್ನ ನೋಡು. ನೀನು ಇಲ್ಲಿ ಯಾಕೆ ಬಂದೆ?
ಸುಮ್ಮನೆ.
ಸುಮ್ಮನೆ ಕೆಲಸ ಇತ್ತಿಲ್ವ ನಿಂಗೆ?
ಕಸಿತ್ತಿಲ್ಲ.
ಹಾಂ,
ಕೆಲಸ ಮಾಡ್ತೀನಿ.
ಕೆಲಸ ಮಾಡ್ತೀಯಾ? ಏನು ಕೆಲಸ ಮಾಡ್ತೀಯಾ?
ಇಲ್ಲೇ ಇಲ್ಲೇ ಕೆಲಸ ಮಾಡ್ತೀನಿ.
ಇಲ್ಲೇ ಕೆಲಸ ಮಾಡ್ತೀಯ? ಅಲ್ಲಿ ಕೆಲಸ ಇತ್ತಿಲ್ವಾ? ಅದಕ್ಕೆ ಇಲ್ಲಿ ಕೆಲಸ ಮಾಡೋಕೆ ಬಂದಿದ್ದೀಯಾ? ಹಾಂ, ಹೌದಾ ಬಂಗಾರ? ಹೌದಾ? ನಮ್ಮನೆ ಎಲ್ಲೈತಪ್ಪ?
ನಮ್ಮನಿದೆ.
ಇದೇ ನಮ್ಮನೆ. ಮತ್ತು ಊರಲ್ಲೈತೆ ನಿಮ್ಮನೆ ಅಂದೆ?
ನಂದು ಅಕ್ಕಿ ಗಡಗಿ ಇಟ್ಟುಂಡು ಇಟ್ಟುಂಡು.
ಹ್ಞೂ, ಐತೊಂದು. ಏ, ನಿಮ್ಮೂರು ಯಾವುದು?
ನಮ್ಮನೆ ನಿಂದಿದ್ದೆ ನಮ್ಮನೆ.
ಹಾಂ, ನಿಮ್ಮೂರು ಯಾವುದು? ನಿಮ್ಮೂರು ಯಾವುದು?
ಮೂರು ಜಕ್ನಳಿ.
ಹಾಂ ಹಾಂ,
ನಮ್ಮೂರು ಜಕ್ನಳಿ.
ಜಕ್ಕೆನಹಳ್ಳಿ.
ಹ್ಞೂ.
ಹೌದಾ? ಜಕ್ಕೆನಹಳ್ಳಿ ಅಲ್ಲ, ನಿಮ್ಮೂರು ಚೆನ್ನಂಗ್ನಳ್ಳಿ.
ಹಾ.
ಚೆನ್ನಂಗ್ನಳ್ಳಿ. ಏ ಹೋಗ ನಿಮ್ಮ ಅಪ್ಪನೂರಿಗೆ, ನಮ್ಮೂರ್ಗೆ ಯಾಕೋ ಬರ್ತೀಯ ನೀನು? ನಮ್ಮೂರ ಹೆಸ್ರು ಯಾಕೆ ಹೇಳ್ತೀಯ? ಹಾಂ
ನೀನು ಕಳ್ತೇಲಿ ಹೋಗೋಣ.
ಹಾಂ, ಕತ್ಲೇಲಿ ಹೋಗಲ್ವಾ?
ಕತ್ಲೆಯಲ್ಲಿ.
ಸರಿ ಆಯಿತು, ಬೆಳಕಾದಾಗ ಹೋಗು.
ಹಾಂ.
ಬೆಳಕಾದಾಗ ಹೋಗಪ್ಪ.
ಬೆಳಕ.
ಬೆಳಕಾಗುತ್ತಲ್ಲ ನಾಳೆ, ಅವಾಗ ಹೋಗು, ಸರಿನಪ್ಪ? ನಿಮ್ಮೂರ ಶುಶ್ವಾರ ಇತ್ತಾ?
ಹಾಂ.
ಹಾಂ, ನೋಡಿ ನನ್ನ ಮಗ ಎಷ್ಟು ಕ್ಯೂಟ್ ಅವನೇ, ಕಪ್ಪೆರಾಯ ಅಂತಾರೆ. ಎಷ್ಟು ನೋಡಿ ಮುದ್ದು ಮುದ್ದು ಐತೆ ಇದು. ಹೇಳು ಬಂಗಾರ, ಶುಶ್ವಾರ ಇತ್ತಪ್ಪ ನಿಮ್ಮೂರಲ್ಲಿ? ಹೌದಾ ಮಗನೇ? ತಿನ್ನಕ್ಕೆ ಏನು ಕೊಡ್ತಾರಪ್ಪ ನಿಂಗೆ ಶಿಶ್ವಾರದಲ್ಲಿ?
ಪೈಸಾ.
ಪಾಯಸ. ಆಮೇಲೆ? ಹಾಂ, ಆಮೇಲೆ ಏನು ಕೊಡ್ತಾರೆ?
ಓಟ ಆಡ್ಬಿಡ್ತಾ ಅಂತ.
ಹಾಂ,
ಆಟೋ ಅನ್ಬಿಡ್ತಾ ಟಿವಿ ಇನ್ನಕ್ಕೆ ಬಂತು.
ಏನಂತೆ?
ಆಟೋ ಅಂಟ್ರು ಹೊರ್ತು ಟಿವಿ.
ಹ್ಞೂ ಸರಿ ಆಯಿತು, ಹೇಳು. ಪಾಯಸ ಅದಾದಮೇಲೆ
ಪೈಸಾ ತಿಂದು ಸಾರು ಬಿಡಲ್ಲ.
ಸಾರು ಬಿಡಲ್ಲ, ಆಮೇಲೆ ಬರೀ ಅನ್ನ ಹಾಕ್ತಾರಾ?
ಸಾರು ಬಿಡ್ತಾರೆ ಬರೀ ಅನ್ನಕ್ಕೆ.
ಏನು ಮಮ್ಮಿ?
ಬರೀ ಅನ್ನಕ್ಕೆ ಸಾರು ಬಿಡ್ತಾರೆ, ಬರೀ ಅನ್ನಕ್ಕೆ ಸಾರು ಬಿಡ್ತಾರಂತ ಇನ್ನೇನು.
ಬರೀ ಅನ್ನಕ್ಕೆ ಸಾಂಬಾರು ಬಿಡ್ತಾರೆ. ನೀನು ಯಾರನ್ನ ಮಚ್ಚ ಅಂದೆ ಹೇಳು?
ಅಲ್ಲಿ ಚಿಕ್ಕುಣ.
ಹಾಂ, ಲಿತ್ವಿಕ್ನ ಏನಂದೆ?
ಮಚ್ಚ ಅಂದೆ.
ಏನಂದೆ?
ಲಿಚಿಕ್ ಮಚ್ಚ ಅಂದೆ.
ಮಚ್ಚ ಅಂದೆ. ಅವನೇನಂದ?
ನಾನು ಮಚ್ಚ ಅಂತವನೆ.
ನಿನ್ನ ಮಚ್ಚ ಅಂತವನಾ? ನೀವು ದೊಡ್ಡವರಾಗ್ಬಿಟ್ಟಿದ್ದೀರಾ ನೀವು ಮಚ್ಚ ಮಾಮ ಅನ್ನೋಷ್ಟು. ಹಾಂ, ನನ್ನ ನೋಡು, ಅಮ್ಮನ್ ನೋಡು, ಮಚ್ಚ ಮಾಮ ಅನ್ನೋಷ್ಟು ದೊಡ್ಡವರ ನೀವು?
ಹ್ಞೂ.
ಹೌದಾ ಮಗ್ನೆ?
ಹ್ಞೂ.
ಮದುವೆ ಮಾಡೋದ ನಿಂಗೆ? ಹಾಂ, ನೀನು ಯಾರನ್ನ ಮದುವೆ ಆಯ್ತೀಯಪ್ಪ?
ಬಾವ ದಿನ.
ಭವಾನಿನ ಮದುವೆ ಐತೀಯಾ? ಚೆನ್ನಾಗಿ ಅವಳ ಅವಳು? ಹಾಂ, ಚೆನ್ನಾಗವಳ? ಯಾರದು ಭವಾನಿ?
ಪಾತ್ರೆ ತೊಳಿತೋಳೆ.
ಪಾತ್ರೆ ತೊಳಿತಾವಳ, ಅದಕ್ಕೆ ಮದುವೆ ಐತೀಯಾ? ಹಾಂ, ಗುಡ್ ಬಾಯ್, ಗುಡ್ ಬಾಯ್. ನೋಡಿ, ಇನ್ನು ನನ್ನ ಮಗಂಗೆ ಇವಾಗ ಮೂರು ವರ್ಷ ತಾನೇ ಕಂಪ್ಲೀಟ್ ಆಗಿದೆ. ಮಾಮ ಮಚ್ಚ ಅಂತ ಮಾತಾಡ್ಕೊತಾರಂತೆ ಚಿಕ್ಕ ಚಿಕ್ಕ ಹುಡುಗರು. ಎಷ್ಟು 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 ಹಾಳಾಗ್ಬಿಟ್ಟೈತೆ ಇದು. ಊರಿಗೆ ಹೋಗಿ ಅಂದ್ರೆ ಇದು ಫುಲ್ಲು ಹಾಳಾಗ್ಬಿಟ್ಟೈತೆ ಇದು. ಅಲ್ಲ ಮಗನೇ?
ನೀನು ಅಲ್ಲಿ ಹಂಗೈತದ.
ರೈಮ್ಸ್ ಹೇಳಕ್ಕೆ ರೈಮ್ಸ್ ಹೇಳಕ್ಕೆ
ಏ ರೈಮ್ಸ್ ಹೇಳು ಕಂದ. ಜಾನಿ ಜಾನಿ.
ಅಲ್ಲ, ಅವ್ರಿಗೆ ಏನ್ರಿ?
ಅದೇನೋ ಹೇಳ್ಕೊಟ್ಟಿರಂತೆ ಏ ನಿಮ್ಮ ಮ್ಯಾಮ್ ಏನಂತ ಹೇಳ್ಕೊಟ್ರು ನಿಮ್ಮ ma'am?
Johnny Johnny yes papa, Johnny Johnny yes papa, ಗುರು ಮಾಮ.
ಗುರುಮಾಮ.
ಅಪ್ಪ ನಮ್ಮ
ನಿಮ್ಮಂಥ ದೊಡ್ಡವರು ಬಡವರು ನಮ್ಮಂಥ ದೊಡ್ಡವ್ರು ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ದೊಡ್ಡವಳು ನಿಮ್ಮಂಥ ಬಡವ್ರು ನೆನ್ಸ್ಕೊತೀನಿ.
ಅತ್ತೆ ಅಳಿಯಂದು ಬರೀ ಇದೇ ವಾದ, ನಾವು ದೊಡ್ಡವರು, ನೀವು ದೊಡ್ಡವರು, ನೀವು ದೊಡ್ಡವರು, ನೀವು ದೊಡ್ಡವರು. ನಮ್ಮ ನಮ್ಮನೆಯವ್ರು ಹೇಳ್ತಾರೆ ಅಮ್ಮ ನೀವು ದೊಡ್ಡವರು ಅಂತ.
ಹ್ಞೂ, ನಾನು ದೊಡ್ಡವಳು,
ನಮ್ಮಮ್ಮ ಹೇಳುತ್ತೆ ನಾವಲ್ಲ ಕಣಪ್ಪ ದೊಡ್ಡವರು ನೀವೇ ಅಂತ, ಅಲ್ವಾ?
ನಾನೇ ದೊಡ್ಡವಳು, ನಾನೇ ದೊಡ್ಡವಳು.
ನೀವೇ ದೊಡ್ಡವರು
ಹ್ಞೂ,
ಅಲ್ವಾ? ಬರೀ ಇದೇ ವಾದ ಅತ್ತೆ ಅಳಿಯಂದು, ಹೊಂದಾಣಿಕೆನೇ ಇಲ್ಲ ಅಲ್ವಾ?
ಏನು ಕೊಡೋದೇ ಇಲ್ಲ ಅಂತಾರೆ ನನಗೆ, ಏನು ಹೊಂದಾಣಿಕೆ ಬರ್ತದೆ?
ಅದು ಕೊಡಲ್ಲ ಬೇಡ.
ಏನ್ ಕೊಡ್ತಾರೆ
ನಿಮಗೆ ಕೊಟ್ಟಿಲ್ವಾ ಮುತ್ತಿನಂತ ಒಂದು ಹೆಣ್ಣ?
ನೀ ತಿನ್ನು ಮಗನೇ.
ನೋಡು, ಮುತ್ನಂತ ಹೆಣ್ ಕೊಟ್ಟಿಲ್ವಾ ಅಂತ ಇತ್ತು ನಮ್ಮಮ್ಮ.
ಅಯ್ಯೋ ಭಗವಂತ ಸಾಕವ್ವ.
ಇನ್ನೇನ್ ಬೇಕ್ರಿ ನಿಮ್ಗೆ?
ಅದಕ್ಕಿಂತ ಏನಾಗಬೇಕು? ಅದು ತೂಕ, ಅದು ತೂಕ ತೂಕ ನೋಡಿ ಎಷ್ಟು ಕೆ ಜಿ ಲೆಕ್ಕಿಲ್ದ ಕೊಟ್ಟಿದ್ದೀನಿ.
ಎಪ್ಪತ್ತೈದು ಕೆ ಜಿ.
ಹ್ಞೂ, ಎಪ್ಪತ್ತೈದು ಕೆ ಜಿ ಅಂತ ಬೇಕಾ ಮುತ್ತು?
ನಮ್ಮಮ್ಮ ನನ್ನೇ ಮುತ್ತು ಅಂತ ಐತಿ.
ನಮ್ಮಪ್ಪ
ಆ ಯಾರು ಮುತ್ತು?
ಹಾಂ, ಏನು ಮುತ್ತು?
ನಾನಾ ನೀವಾ ಮಮ್ಮಿ?
ಹಾಂ, ಹ್ಞೂ, ಏನು ಕೊಟ್ಟಿದ್ದೀರ ಅಂದರೆ ಎಪ್ಪತ್ತೈದು ಕೆ ಜಿ ಮುತ್ತನೇ ಕೊಟ್ಟಿಲ್ವಾ?
ನಾನು ಮುತ್ತಾ? ನಾನಾ ಮುತ್ತು?
ಹ್ಞೂ
ನೀವು ಕೊಟ್ಟಿರೋದ ರೀ?
ಹ್ಞೂ, ನಾವೇ ಕೊಟ್ಟಿರೋದು,
ಏಯ್ ಕಾಲತ್ ಮಗನೇ,
ಹೇಳ್ರಿ, ನೀವು ಹೇಳ್ತೀರಲ್ರಿ, ಹೇಳ್ರಿ ಆ ಡೈಲಾಗು. ನೀವು ಕೊಟ್ಟಿರೋದಲ್ಲ, ನಾನು
ನಾವೇ ಕೊಟ್ಟಿದ್ದು.
ನಾವು
ಆಕರ್ಷಿಸ್ಕೊಂಡಿರೋದು.
ಮತ್ತು ಹ್ಞೂ, ಅದು ಗೊತ್ತು ಬಿಡಪ್ಪ.
ಆಕ್ರಮಿಸ್ಕೊಂಡಿರೋದು ನಾವು. ಹ್ಞೂ.
ಹ್ಞೂ, ಅದು ಅದು ಅದು
ನಮ್ಮ ಮನೆಯವರು, ನಮ್ಮಮ್ಮ ನನ್ನ ಮಗಳು ಕೊಟ್ಟಿಲ್ವಾ ನನ್ನ ಮಗಳು ಕೊಟ್ಟಿಲ್ವಾ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ಅಂತಾರೆ, ನೀವು ಕೊಟ್ಟಿರೋದಲ್ಲ ನಾನು ಆಕ್ರಮಿಸ್ಕೊಂಡಿರೋದು ಅಂತ.
ಹ್ಞೂ.
ಅಮ್ಮ ಬಂದರು ಅಂತ ಬರೀ ಮಾತಾಡ್ಕೊಂಡೇ ಕುತ್ಕೊಂಡಿದ್ದಾಯ್ತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅವರೆಕಾಳು ಸಾಂಬಾರಿಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಕಾಯಿನ ಇಷ್ಟನ್ನ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊತೀನಿ. ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ ಜೊತೆಗೆ. ಎಂಟೂವರೆ ಆಗಿದೆ, ಟೈಮ್ ಆಗಿದೆ, ಮಕ್ಕಳು ಮಲ್ಕೊಂಡ್ಬಿಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯವರು ಬೇಗ ಬಂದಿದ್ದಾರೆ, ಮಗ ಬಂದವನೇನೋ ಖುಷೀಲಿ. ಮಿಕ್ಕಿ ಟೈಮಲ್ಲಿ ಏನು ಬೇಗ ಬರಲ್ಲ ಅವರು. ನಮ್ಮಮ್ಮ ಕಾಯಿ ತುರಿತಾ ಇದ್ದಾರೆ, ಅದು ಸೌಂಡ್ ಬಿಡು ಮತ್ತೆ ತೋರಿಸ್ತೀನಿ. ಖುಷಿನಾ? ಹಾಂ, ಮಗ ಬಂದವನು.
ಹಾಂ,
ದೀಪಾವಳಿ ಹಬ್ಬದಲ್ಲಿ ನಮ್ಮ ಮನೆಯವ್ರು ನೋಡಿರೋದು ನಮ್ಮ ಪಾಪುನ. ಖುಷಿನಪ್ಪ ಮಗ ಬಂದಿರೋದು?
ಖುಷಿ ಆಗ್ತವ, ಮಕ್ಕಳು ಬಂದರೆ ಖುಷಿ ಆಗಲ್ವಾ?
ಮಕ್ಕಳು ಬಂದರೆ ಖುಷಿ ಆಗಲ್ವ?
ಹಾಂ
ನಮ್ಮಮ್ಮ ಹಾಲು ತಂದಿರೋದು ನೋಡಿ ಹಂಗೆ ಐತೆ. ಕೊಬ್ಬರಿ ಎಣ್ಣೆ ತಂದಿದ್ದಾರೆ ಒಂದು ಲೀಟರ್.
ಹ್ಞೂ.
ಏ ಯಾರ್ದು ವೀಡಿಯೋಸ್ ನೋಡ್ತಾ ಇದೀಯಪ್ಪ ನೀನು?
ನಿಂದ
ಹಾಂ, ಇದು ಯಾರಪ್ಪ ಇದು? ಇದು ಆಮೇಲೆ ಹಾಂ
ನೀನು ನಾನು ಬರ್ತೇವೆ.
ನೀನು ಫೋಟೋ ತೆಗಿತೀಯಾ?
ಹಲೋ ಫ್ರೆಂಡ್, ಹಾಯ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಅನ್ಕೊಳ್ಳಿ.
ಹೇಳಮ್ಮ, ನಮ್ಮಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್
ಕಮೆಂಟ್ ಮಾಡಿ, ಶೇರ್ ಮಾಡಿ, ಶೇರ್ ಕಮೆಂಟ್ ಮಾಡಿ,
ಸರಿ ಆಯಿತು, ಆಗಲೇ ನೋಡ್ದಲ್ಲ ನೀನು, ಏನು ಅಂದಲ್ಲ, ಯಾರದು? ಇದ್ಯಾರು?
ನೀನು ಮಮ್ಮಿ,
ನಾನು ಮಮ್ಮಿ. ಇದು
ನೀನು
ನೀನು. ಇದು
ಅಪ್ಪ ಅಮ್ಮ.
ಅಪ್ಪ ಅಮ್ಮ. ಯಾರಪ್ಪ ಅಮ್ಮ?
ನಿನ್ನ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮ.
ನನ್ನಪ್ಪ ಅಮ್ಮ. ಇದು ಇದು ಇದ್ಯಾರು?
ನೀನು.
ನೀನು ಅಮ್ಮ ಅನ್ಬೇಕು. ಯಾರಪ್ಪ?
ಅಮ್ಮ.
ಅಮ್ಮ. ಯಾರಮ್ಮ?
ನಮ್ಮಮ್ಮ.
ಇತುವರಮ್ಮ.
ನಮ್ಮಮ್ಮ.
ಇತುವರಮ್ಮ. ಇದ್ಯಾರು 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 ಇದ್ಯಾರು?
ಅಮ್ಮ.
ಆಮೇಲೆ
ಇದು ತಪ್ಪಿಕೊಂಡಿಲ್ಲ, ನೀನ್ ನೀನ್ ತಪ್ಪಿಕೊಂಡಿಲ್ಲ.
ಎಲ್ಲನೂ ನೋಡ್ತೀಯ ಮಗನೇ ನೀನು, ಇಷ್ಟೆಲ್ಲ ಸಣ್ಣ ಸಣ್ಣ ವಿಚಾರ ಎಲ್ಲ ಅಬ್ಸರ್ವ್ ಮಾಡ್ತೀಯ ನೀನು. ಇದ್ಯಾರು ಇದ್ಯಾರು?
ನೀನು.
ನಾನ ಮುದ್ದು ಮಗನೇ.
ಅಮ್ಮ ಕೀಮ ಅಪ್ಪ ಕೀಮಲ್ಲಿಟ್ಟು ಇದೆ.
ನನಗಂತೂ ನನ್ನ ಮಗನ ಮಾತು ಅಂದರೆ ತುಂಬ ಇಷ್ಟ ಕೇಳೋಕ್ಕೆ ಅಲ್ಲ ಮಗನೇ?
ಮೋಶೋರ.
ಹಾಂ,
ಮೋಶೋರ.
ಏನು ಐಶೋರ?
ಇದು
ಏ ಏನು ಮಮ್ಮಿ ಇವನು ಇಷ್ಟು ಮಾತಾಡ್ತಾನೆ? ಏನು ಸರ?
ಅವ್ನು ಬಿಡು ಮಗಳೇ.
ಏ ಐದು ಸಾವಿರ ಅಂತ. ಏನು ಐದು ಸಾವಿರ?
ದೊಡ್ಡ
ಏನಪ್ಪ ಅದು?
ನೋಡಮ್ಮ, ಏನಪ್ಪ ಅದು?
ತಾಳಿ.
ತಾಲಿ.
ಏ ರಾಜವೈಲಿ ಅಂತ ಕೇಳಿದ್ರೆ
ರ- ಆ?
ತಾಳಿ.
ಅಲ್ಲಿ ಹೋಯ್ತಲ್ಲ ಯಾರಾದ್ರು ಕೇಳಿ.
ಇಲ್ಲಿ ಇಲ್ಲಿ ತಡಿ ತಡಿ ತಡಿ, ಇದೇನಿದು?
ತಾಳಿ.
ತಾಲಿ. ಯಾರು ಹಾಕ್ತಾ ಇರೋದು ತಾಲಿ?
ಅಪ್ಪ.
ಯಾರಿಗೆ?
ನಿಂಗೆ.
ಯಾಕೆ ಹಾಕ್ತಾ ಇದ್ದಾರೆ?
ಸುಮ್ಮನೆ.
ಹಾಂ, ಸುಮ್ಮನೆ.
ಸುಮ್ಮನೆ.
ಇಲ್ಲಿ ಕೂತಿದಾರಲ್ಲ ಇವ್ರು ಯಾರು?
ಅಜ್ಜಿ.
ಯಾವಜ್ಜಿ?
ರಾಜಿ.
ಹಾಂ, ರಾಜಜ್ಜಿ.
ರಾಜಜ್ಜಿ.
ಅಯ್ಯೋ.
ಒಂಚೂರು ಜೂಮ್ ಕಮ್ಮಿ ಮಾಡ್ಕೊಳ್ಳೆ, ಮುಖಕ್ಕೆ ಹೊಡ್ದಂಗೆ ಆಗುತ್ತೆ.
ಇವಾಗ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ. ಮುದ್ದೆ ಅಮ್ಮಂಗೆ ಊಟಕ್ಕೆ ಹಾಕೊಡ್ತಾ ಇದ್ದೀನಿ. ಹತ್ರ ಬರ್ರಿ. ಅವರೆಕಾಳು ಸಾಂಬಾರು ರೆಡಿ ಆಗೈತೆ. ರೆಸಿಪಿ ಪೂರ್ತಿ ತೋರ್ಸೋಕ್ಕಾಗ್ಲಿಲ್ಲ. ಮಮ್ಮಿ ಕುತ್ಕೊಂಡ?
ತಾತ ಬಟ್ಟೆ ಮಾಡ್ತಾ ಇದ್ದೀನಿ.
ಏಯ್ ಎತ್ತಿಕ್ಕೋ. ಅವರೆಕಾಳು ಸಾಂಬಾರು ಮುದ್ದೆ. ನಮ್ಮ ಮನೆಯವರು ಲಂಚಕ್ಕೆ ಮುದ್ದೆ ಏನು ತಂದಿದ್ದೀರ್ರಿ?
ಮೆಣಸಿನ್ಕಾಯಿ ಬಜ್ಜಿ.
ಮೆಣಸಿನ್ಕಾಯಿ ಬಜ್ಜಿ ತಂದಿದ್ದಾರಂತೆ ಅವ್ರ ಅತ್ತೆಗೆ ಅಲ್ವಾ? ನಮ್ಮಮ್ಮ ಸಾಂಬಾರನ್ನ ಗಟ್ಟಿ ಮಾಡು ಅಂತ ಹೇಳಿತ್ತು. ಗಟ್ಟಿಗೂ ಮಾಡಿಲ್ಲ, ತೆಳ್ಳಗೂ ಮಾಡಿಲ್ಲ, ಮೀಡಿಯಮ್ಮಾಗಿ ಮಾಡಿದ್ದೀನಿ. ಸ್ವಲ್ಪ ಗಟ್ಟಿನೇ ಆಗಿದೆ.
ನಿಂಗೂ
ಇವಾಗ ಎಲ್ಲ ಊಟ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಇವತ್ತು ಜೀನಿ ಸ್ಲಿಮ್ ತೊಗೋತೀನಿ ಕಣಮ್ಮ ಅಂದರೆ, ಬೇಡ ನನ್ನ ಜೊತೆ ಅವರೆಕಾಳು ಸಾಂಬಾರಲ್ವ, ಊಟ ಮಾಡು ಊಟ ಮಾಡು ಅಂತ ಹಿಂಸೆ ಕೊಡ್ತು. ಅದಕ್ಕೆ ಮುದ್ದೆ ಇಟ್ಕೊಂಡಿದ್ದೀನಿ. ನನ್ನ ಮಗಳು, ನನ್ನ ಮಗ, ನಾನು ಇದರಲ್ಲೇ ತಿಂತೀನಿ, ರೈಸ್ ಏನು ತಿನ್ನಲ್ಲ. ಹೆಂಗೈತೆ ಮಮ್ಮಿ ಸಾಂಬಾರು? ಹಾಂ ಹಾಂ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತೆ.
ಚೆನ್ನಾಗೈತೆ ಚೆನ್ನಾಗೈತೆ ಎಲ್ಲ ಕರೆಕ್ಟ್ ಐತೆ.
ಹೆಂಗೈತ್ರಿ? ಚೆನ್ನಾಯ್ತಾ?
ಹ್ಞೂ.
ಇವಾಗ ನಾವು ಊಟ ಮಾಡಬೇಕು. ಇವಾಗ ನಮ್ಮದು ಊಟ ಎಲ್ಲ ಮುಗೀತು. ಟೈಮ್ ಬಂದು ಟೆನ್ ತರ್ಟಿ ಆಗಿದೆ.
ಅಪ್ಪ ನೀರು ಕೊಟ್ಟು ಬನ್ನಿ.
ಇಷ್ಟು ನನ್ನ ಮಗ ವಟ ವಟ ಅಂತ ಇದ್ದಾನೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.